Hi friends, match the following five ಮಾರ್ಕ್ಸಿಗೆ ನಮಗೆ Accountancyಲಿ ಕೇಳ್ತಾರೆ. ಈಸಿಯಾಗಿ ನಾವು ಫೈವ್ marks score ಮಾಡೋ ಅಂಥ ಪಾರ್ಟ್ ಇದು ಕ್ವೆಶನ್ ಪೇಪರಲ್ಲಿ. ಸೊ ಇದನ್ನು ನೀವು ಏನು ಟ್ರಿಕ್ ಯೂಸ್ ಮಾಡಿ ಫೈಂಡ್ ಔಟ್ ಮಾಡ್ಬೋದು ಅಂತ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಎ ಆ್ಯಂಡ್ ಬಿ ಕೊಟ್ಟಿರ್ತಾರೆ, partnership deed, gain ratio, dissolution of partnership firm, Companies Act, purchase of fixed assets. B ಅಲ್ಲಿ ಬಿ ಪಾರ್ಟಲ್ಲಿ investing activity two thousand thirteen ಅಂತ ಇಯರ್ ಕೊಟ್ಟಿದ್ದಾರೆ. Written agreement, retirement of a partner, closing down the business of the firm, admission of a partner. ಇದರಲ್ಲಿ ನಿಮಗೆ ಯಾವುದಾದ್ರೂ ಒಂದು ಅಥವಾ ಎರಡು ಗೊತ್ತಾದರೆ ಬೇರೆದನ್ನು ಮ್ಯಾಚ್ ಮಾಡ್ಬೋದು. ಸೊ ಯಾವ್ದು ಈಸಿಯಾಗಿ ಗೊತ್ತಾಗುತ್ತೆ ನಿಮಗೆ ಅದನ್ನು ಮ್ಯಾಚ್ ಮಾಡಿ ನೀವು ಫೈಂಡ್ ಔಟ್ ಮಾಡ್ಬೋದು, ಮ್ಯಾಚ್ ಮಾಡ್ಬೋದು. ಪಾರ್ಟ್ನರ್ಶಿಪ್ ಡೀಡ್ ಅಂದರೆ partnership deed is an agreement, written agreement. So ಇಲ್ಲಿ ಅಗ್ರಿಮೆಂಟ್ ಅಂತ ಯಾವುದ್ರಲ್ಲಿ ಬರುತ್ತೆ ಅದಕ್ಕೆ ಮ್ಯಾಚ್ ಮಾಡ್ಬೋದು ಇದನ್ನು. ಗೇನ್ ರೇಷಿಯೋ ಅಂದರೆ retirement of a partner. One A B C ಅಂತ ಪಾರ್ಟ್ನರ್ಸ್ ಇದ್ದು C retires from the partnership firm ಅಂದಾಗ ಎ ಮತ್ತು ಬಿಗೆ ಸಿ ರಿಟೈರ್ ಆದಾಗ ಬರೋ ಅಂಥ ರೇಷಿಯೋ, ಎಷ್ಟು ರೇಷಿಯೋನ ಶೇರ್ನ ಗೇನ್ ಮಾಡ್ತಾರೆ ಅದನ್ನು ಫೈಂಡ್ ಔಟ್ ಮಾಡೋದನ್ನು ಗೇನ್ ರೇಷಿಯೋ ಅಂತ ಅಂತೀವಿ. It is related to retirement of a partner. Dissolution of partnership firm ಅಂದರೆ ನೇಮೇ ಇಂಡಿಕೇಟ್ ಮಾಡೋ ಥರ ಕಂಪನಿ ವೈಂಡ್ ಅಪ್ ಮಾಡೋದು ಅಥವಾ ಕ್ಲೋಸ್ ಮಾಡೋದು ಅಂತ. ಕಂಪನೀಸ್ ಆ್ಯಕ್ಟ್ ಯಾವ ಇಯರ್ದು ಕಂಪನೀಸ್ ಆ್ಯಕ್ಟ್ ಅಂತ, ಸೊ ಅದು ನಾರ್ಮಲಾಗಿ ಇಯರ್ ಆಗಿರುತ್ತೆ. Purchase of fixed assets, fixed ಅಸೆಟ್ಸ್ನ purchase ಮಾಡಿದ್ರೆ ನಾವು ಅಮೌಂಟ್ನ ಇನ್ವೆಸ್ಟ್ ಮಾಡಿ ಇನ್ವೆಸ್ಟ್ ಮಾಡ್ದಂಗೆ ಕಂಪನಿಗೆ. So purchase of fixed asset is an investment activity. Therefore purchase of fixed assets ಅಂದರೆ ಇನ್ವೆಸ್ಟ್ಮೆಂಟ್ ಆ್ಯಕ್ಟಿವಿಟಿ ಅಂದರೆ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. Purchase of fixed asset is an investment activity ಅಂತ. ಕಂಪನೀಸ್ ಆ್ಯಕ್ಟ್ ಇದು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. Companies Act two thousand thirteen, ಇದು ಆಪ್ಷನ್ ಡಿ ಆಗುತ್ತೆ. ಡೆಸೊಲ್ಯೂಷನ್ ಆಫ್ ಪಾರ್ಟ್ನರ್ಶಿಪ್ ಫರ್ಮ್ ಅಂದರೆ closing down the partnership firm. ಇಲ್ಲಿ ಕೊಟ್ಟಿರೋ option C, closing down the business of the firm. Gain ratio ಅಂತ ನಾನು ಹೇಳಿದ ಹಾಗೆ it is related to retirement of a partner. So option B, gain ratio is related to retirement of a partner. Partnership deed, I already said, partnership deed ಅನ್ನೋದು ಒಂದು written agreement. So written agreement is a partnership deed. ಇದನ್ನು ಈಸಿಯಾಗಿ ಮ್ಯಾಚ್ ಮಾಡಿ ನಾವು ಫೈವ್ ಮಾರ್ಕ್ಸ್ನ score ಮಾಡ್ಬೋದು. Thank you.